ಚಿತ್ರ ಡ್ರಾಮ ಹಾಡು ಚೆಂಡುಟ್ಟಿ ಪಕ್ಕದಲ್ಲಿ. ಚೆಂಡುಟ್ಟಿ ಪಕ್ಕದಲ್ಲಿ ತುಂಬ ಹತ್ತಿರ ನಿಂತು ಗುರಿಯಿಟ್ಟು ಕಾಡಿಗೆ ಬೊಟ್ಟಿಡ್ಲ, ಒಂದೊಲಿ ಬೈಗುಳ ನೀ ನುಡಿಯುವ ಹಾಗೆ ಅತಿ ತುಂಟ ಮಾತೊಂದು ನಾಡ್ಲ, ಕಿಡಿಗೇಡಿ ಕನಸೊಂದು ಕಟ್ಟಲಿ ಎಂದು ಯಾವುದೇಲೋ ಮುಚ್ಚಿದಲು. ಚೆಂಡುಟ್ಟಿ ಪಕ್ಕದಲ್ಲಿ ತುಂಬ ಹತ್ತಿರ ನಿಂತು ಗುರಿಯಿಟ್ಟು ಕಾಡಿಗೆ ಬೊಟ್ಟಿಡ್ಲ, ಒಂದೊಲಿ ಬೈಗುಳ ನೀ ನುಡಿಯುವ ಹಾಗೆ ಅತಿ ತುಂಟ ಮಾತೊಂದು ನನ್ನದಲ್ಲ. ಈ ನನ್ನ ಹಾಡಿನ ಪೊಲೀಸರ್ಗವೇನು ಹಾಡಿನ ನುಡಿಯನು ಸ್ಮೈಲಾದರೂ ಬರಲಿ, ನಾಚಿಕೆ ನೆಪದಲ್ಲಿ ಓದಿದರು ನನ್ನಿಂದನೇ ಮುಡಿದ ಸಂಪಿಗೆ ಸ್ಮೈಲಾದರೂ ಸಿಂಗರಿಸಿ. ಚೆಂಡೂಟಿ ಪಕ್ಕದಲ್ಲಿ ತುಂಬ ಹತ್ತಿರ ನಿಂತು ನೀ ಗುರಿಯಿಟ್ಟು ಕಾಡಿಗೆ ಬೊಟ್ಟಿಡ್ಲ, ಒಂದೊಳೆ ಬೈಗುಳ ನೀ ನುಡಿಯುವ ಹಾಗೆ ಅತಿ ತುಂಟ ಮಾತೊಂದು ಅದರಲ್ಲಿ ಕಿಡಿಗೇಡು ಕನಸು ಕಟ್ಟಿಡ್ಲ. ಚಿತ್ರ ಯುವ ಹಾಡು ಕವಿತೆ. ಏನೇಳಿನ ಹೊಸತರ ಏನಿದರು ನಿನ್ನ ನಂತರ, ನಾನು ಕಾಯುವ ಪ್ರತಿ ನಿಮಿಷವೂ ನಿನ್ನ ಗೊಂದಲ ನಿನ್ನ ಉತ್ತರ. ಮೌನದಲ್ಲಿ ಮಾತಾಡೋ ಮಾಯೆ ನೀನೆ, ನೂರು ಭಾವ ಸೇರಿ ಮೂಡಿದ ಸಾಲು ನೀನೆ. ಕವಿತೆ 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 ನಗುದ ಕಲಿಸು ಮಗುವಿನ ಮನಸ್ಸೇ, ಈ ನವಿರಾದ ಮನಸ್ಸು ನೀನು ನನಗಾಗಿ ಉಳಿಸು. ಕರೆದರೆ ಹೆಸರು ಕಲಿಸು ಉಸಿರು, ಇರು ಜೊತೆಯಾಗಿ ಈಗಿನ ಮರಿಮಾರದೆ. ಕವಿತೆ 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 ಕವಿತೆ. ಚಿತ್ರ ನಾನಿನ್ನ ಮರೆಯಲಾರೆ. ಹಾಡು ಎಲ್ಲೆಲ್ಲಿ ನೋಡಲಿ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನು ಕಾಣುವೆ, ಕಣ್ಣಲ್ಲಿ ತುಂಬಿರುವೆ ಮನದಲ್ಲಿ ಮನೆ ಮಾಡುತ್ತಾ ಹಾಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನು ಕಾಣುವೆ, ಕಣ್ಣಲ್ಲಿ ತುಂಬಿರುವ ಮನದಲ್ಲಿ ಮನೆ ಮಾಡಿ ಹಾಡುವೆ. ಆ ಕೆಂಪ ತಾವರೆ ಆ ನೀರಿಗಾದರೆ ಈ ಹೊನ್ನ ತಾವರೆ ನನ್ನ ಆಸೆ ಆಸರೆ. ಆ ಮಿಂಚಂಬ ಬೆಳ್ಳಿಗೆ ಮೇಘದ ಆಸರೆ, ಈ ಹೆಣ್ಣು ಬಾಳಿಗೆ ನಿನ್ನ ತೋಳಿನ ಆಸರೆ. ಓ ಯುಗಗಳು ಜಾರಿ ಉರುಳಿದ್ರೇನು, ನಾನಿನ್ನ ನೀನೆ ನಾನೇ ಆದ ಮೇಲೆ ಬೇರೇನಿದೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನು ಕಾಣುವೆ, ಕಣ್ಣಲ್ಲಿ ತುಂಬಿರೋ ಮನದಲ್ಲಿ ಮನೆ ಮಾಡಿ ಆಡುವೆ. ರವಿಯನ್ನು ಕಾಣದೆ ಹಗಲನ್ನು ಆಗದು, ನಿನ್ನ ನೋಡದೆ ಈ ಪ್ರಾಣ ನಿಲ್ಲದು. ಕಡಲನ್ನು ಸೇರದೆ ನದಿಯನ್ನು ಕಾಣದೆ ಈ ವಿರಹದ ನೋವಲಿ ಮರೆಯಲಿ ಜೀವ, ಹೂಗಂಧ ಸೇರಿದಂತೆ ದೈವದ ನಿನ್ನ ಸೇರುವೆ.
Thank you. Chitra ಡ್ರಾಮ ಹಾಡು, ಡ್ರಾಮ ಹಿತವಚನ. ಡ್ರಾಮ ಹಿತವಚನ. ಸಂಡೆ ಆದಮೇಲೆ ಮಂಡೇ ಬರುತ್ತೆ, ಟೆಂಟ್ ಆದರೆ PU ಬರುತ್ತೆ, ಕಾರಿಡಾರ್ ಆದರೆ ಕಾಲು ಜಾರುತ್ತದೆ. ಮಕ್ಕಳು ಮಾಡಬೇಡಿ, ದೊಡ್ಡೋರು ಆಗ್ತಾರೆ, ದೊಡ್ಡೋರು ಆಗಬೇಡಿ, ಮಕ್ಕಳು ಬೈತಾರೆ, ಬೇರೇನು ಮಾಡ್ತಾರೆ. ದಪ್ಪಿದರೆ ಊರೂರು ಬೈತಾರೆ, ಉದ್ದ ಇದ್ದರೆ ಊರೂರು ಬೈತಾರೆ. Don't I am drama ಹಿತವಚನ. Thank you.